ಎಲ್ಲರಿಗೂ ನಮಸ್ಕಾರ. ನೀವು ಯಾವುದೇ ರೀತಿಯಾಗಿ ಈ ಸ್ವತ್ತುವನ್ನು ಪಡೆಯಬೇಕಾದರೆ ನಿಮಗೆ ಋಣಭಾರ ಪ್ರಮಾಣ ಪತ್ರ ಬೇಕಾಗಿರುವಂಥದ್ದು ಕಡ್ಡಾಯ. ಏಕೆಂದರೆ ರಾಜ್ಯ ಸರ್ಕಾರದ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಕಾನೂನಿನಲ್ಲಿ ಹಲವಾರು ರೀತಿಯ ತೊಡಕುಗಳನ್ನು ಉಂಟು ಮಾಡಿರ್ತಕ್ಕಂಥದ್ದು. ಆದರೆ ರಾಜ್ಯ ಸರ್ಕಾರ ಇ ಖಾತಾ ಅಥವಾ ಬಿ ಖಾತಾ, ಆಮೇಲೆ ಈ ಸ್ವತ್ತುಗಳಿಗೆ ಸಂಬಂಧಪಟ್ಟಂತೆ ಹೊಸದಾಗಿ ಒಂದು ಕಾನೂನನ್ನು ಕೂಡ ರೂಪಿಸಲಾಗಿರ್ತದ. ಆದರೆ ಇದು ಸಂಕಷ್ಟಕ್ಕೆ ಕಾರಣ ಆಗಿರುವಂಥದ್ದು. ಈ ಸ್ವತ್ತು ವಿಚಾರದಲ್ಲಿನೂ ಕೂಡ ಹೊಸದಾಗಿ ಒಂದು ರೀತಿಯಲ್ಲಿ ಬದಲಾವಣೆಗಳನ್ನು ತಂದಿರುವಂಥದ್ದನ್ನು ಕೂಡ. ಯಾಕಂದ್ರೆ ಈಗ ಬಿ ಖಾತಾಗಳಿಗೆ ಅವುಗಳ ಒಂದು ಅವಧಿಯನ್ನು ಕೂಡ ವಿಸ್ತರಣೆಯಾದ್ರೂ ಕೂಡ ಅವಕ್ಕೂ ಒಂದು ರೀತಿಯಲ್ಲಿ ಒಂದು ಯಾವುದೇ ರೀತಿಯ ಅಡೆತಡೆಗಳು ಉಂಟಾಗಿರುವಂಥದ್ದು. ಈಗ ನೀವು ಯಾವುದೇ ರೀತಿಯಾಗಿ ಈ ಸ್ವತ್ತು ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಂದ್ರೆ ಮತ್ತೊಂದು ಪ್ರಮಾಣ ಪತ್ರವನ್ನು ಸಲ್ಲಿಸುವಂಥದ್ದು ಕಡ್ಡಾಯವಾಗಿರ್ತದ. ಅದರಿಂದನೂ ಕೂಡ ಈ ಸ್ವತ್ತು ಪ್ರಮಾಣ ಪತ್ರವನ್ನು ಪಡೆಯಲಿಕ್ಕೆ ಅದಕ್ಕೂ ಕೂಡ ಬಹಳಷ್ಟು ತೊಂದರೆಯನ್ನು ಆಗುವಂಥದ್ದು ಸಾಧ್ಯತೆ ಆದ. ಯಾಕಂದ್ರೆ ಈ ಸ್ವತ್ತುವನ್ನು ಮಾಡಿಸ್ಲಿಕ್ಕೆ ಎನ್ಕಂಬ್ರನ್ಸ್ ಪ್ರಮಾಣ ಪತ್ರ ಮಾಡಿಸುವಂಥದ್ದು ಕಡ್ಡಾಯವಾಗಿರ್ತದ. ಅದರಿಂದನೂ ಕೂಡ ಹಲವು ಸಮಸ್ಯೆಗಳು ಎದುರು ಆಗ್ತಿವೆ ಅಂತ ಹೇಳಲಾಗ್ತದೆ ಇಲ್ಲಿ. ಆದರೆ ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ವಿವಿಧ ರೀತಿಯ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿನೂ ಕೂಡ ಇದನ್ನ ಕಡ್ಡಾಯವಾಗಿ ಮಾಡಲಾಗ್ಯದ. ಈ ಸದ್ಯದ ಮಟ್ಟಿಗೆ ಹೇಳ್ಬೇಕಂದ್ರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿನೂ ಕೂಡ ಈ ಸ್ವತ್ತುವನ್ನು ಮಾಡಿಸಲು ಇಲ್ಲ. ಏಕೆಂದರೆ ಅದಕ್ಕೆ ಇರಲಾರ್ದಂಥ, ಸಲ್ಲಿಸಲಾರದಂಥ ಒಂದಿಷ್ಟು ದಾಖಲೆಗಳನ್ನು ಕೂಡ ಕೇಳ್ತಿರ್ತಾರ. ಅದಕ್ಕೆ ಋಣಭಾರ ಪ್ರಮಾಣ ಪತ್ರ ಕೇಳ್ತಿದ್ದಾರಂತ ಅವರು ಜನಸಾಮಾನ್ಯರು ಕೂಡ ಹೇಳ್ತಿರ್ತಾರ. ಅದನ್ನ ರದ್ದು ಮಾಡಲಿಕ್ಕೆ ಮಹಾನಗರ ಪಾಲಿಕೆ ಹಾಗೂ ಸರ್ಕಾರಕ್ಕೆ Association of Consulting Civil Engineer ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಕಿರೇಶ್ವರ್ ಅವರು ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಆದರೆ ಈ ಸ್ವತ್ತುವನ್ನು ಮಾಡಲಿಕ್ಕೆ ಮಹಾನಗರ ಪಾಲಿಕೆಯಲ್ಲಿನೂ ಕೂಡ ದಿನಕ್ಕೊಂದು ದಾಖಲೆಯನ್ನು ಕೇಳ್ತಿರ್ತಾರ. ಸಾರ್ವಜನಿಕ ಜನಸಾಮಾನ್ಯರು ಈ ಸ್ವತ್ತನ್ನು ಮಾಡಿಸ್ಲಿಕ್ಕೆ ಅಲೆದಾಡ್ತಿರ್ತಾರ. ಒಂದು ಎನ್ಕಂಬ್ರನ್ಸ್ ಪ್ರಮಾಣ ಪತ್ರವನ್ನು ಪಡೆಯಲಿಕ್ಕೆ ಸುಮಾರು ನಾಲ್ಕರಿಂದ ಐದು ದಿನಗಳು ಬೇಕು. ಅಷ್ಟೇ ಅಲ್ಲದೆ ಐದುನೂರರಿಂದ ಸಾವಿರ ರೂಪಾಯಿ ಹಣವನ್ನು ಕೂಡ ಖರ್ಚಾಗ್ತದ. ಇದರಿಂದ ಎಲ್ಲ ಜನರಿಗೂ ಕೂಡ ಒಂದು ಹೊರೆ ಆಗ್ತದ ಹೇಳ್ಬೇಕಂದ್ರ. ಹಾಗಾದ್ರೆ ಈ ಸ್ವತ್ತನ್ನು ಮಾಡಿಸ್ಲಿಕ್ಕೆ ಹಾಗೂ ಋಣಭಾರ ಪ್ರಮಾಣ ಪತ್ರಕ್ಕೆ ಇರತಕ್ಕಂಥ ಅದಕ್ಕೊಂದು ರೀತಿ ಸಂಬಂಧ ಇರತಕ್ಕಂಥದ್ದು ಏನು ಅಂತ ನಮಗೂ ತಿಳಿದಿಲ್ಲ. ಆದರೆ ಈ ಒಂದು ಎನ್ಕಂಬ್ರನ್ಸ್ ಪ್ರಮಾಣ ಪತ್ರವನ್ನು ಖರೀದಿ ಮಾಡಬೇಕಾದ್ರೆ ಹಾಗೇನೆ ಆ ಒಂದು ಆಸ್ತಿ ಮಾರಾಟ ಮಾಡಲಿಕ್ಕೆ ಅವಶ್ಯಕತೆ ಇದೆ ಎನ್ನುವಂಥದ್ದು, ಆಮೇಲೆ ಬ್ಯಾಂಕ್ ಸಾಲವನ್ನು ಪಡೆಯಲಿಕ್ಕೆ ಬಹಳ ಅನುಕೂಲವಾಗ್ತದೆ ಎನ್ನುವಂಥದ್ದು, ಇವೆಲ್ಲವೂ ಕೂಡ ಸಾಮಾನ್ಯ ಜನರಿಗೆ ತಿಳಿದಿರತಕ್ಕಂಥ ಒಂದು ಮಾತು ಇದು. ಆದರೆ ಪ್ರತಿ ಸಲನೂ ಕೂಡ ಒಂದೊಂದು ದಾಖಲೆ ಬೇಕು ಎನ್ನುವಂಥದ್ದು ಸರ್ಕಾರದವರು ಜನಸಾಮಾನ್ಯರನ್ನ ಅಲೆದಾಡಿಸ್ತಿರ್ತಾರ. ಈ ಹಿಂದೆ ಇಂಥ ಎಲ್ಲ ಪ್ರಮಾಣ ಪತ್ರಗಳು ಕೂಡ ಕೇಳ್ತಿದ್ದಿಲ್ಲ. ಇವೆಲ್ಲ ಏಕೆ ಅಂತ ಹೇಳಿ ಒಂದು ಪ್ರಶ್ನೆ ಮಾಡಿದಂಥವ್ರನ್ನು ಕೂಡ ಈ ಸ್ವತ್ತುವನ್ನು ಮಾಡಿಸ್ಲಿಕ್ಕೆ ಎನ್ಕಂಬ್ರನ್ಸ್ ಪ್ರಮಾಣ ಪತ್ರ ಕಡ್ಡಾಯ, ಅದರ ಒಂದು ರದ್ದತಿಯನ್ನು ಕೂಡ ಮಾಡಬೇಕೆಂದು ಮಹಾನಗರ ಪಾಲಿಕೆ ಒತ್ತಾಯವನ್ನು ಮಾಡ್ಯದ. ಆದರೆ ಈ ಒಂದು ಈ ಸ್ವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರತಕ್ಕಂಥ ಒಂದು ಆಸ್ತಿಗಳಿಗೆ ಈ ಒಂದು ಈ ಸ್ವತ್ತುವನ್ನು ನೀಡುವುದಕ್ಕೆ ಕರಡು ನಿಯಮಾವಳಿಯನ್ನು ಕೂಡ ಮಾಡಲಾಗಿರ್ತದ. ಇದು ಮುಂದಿನ ಒಂದು ಜುಲೈ ತಿಂಗಳಲ್ಲಿ ಪೂರ್ಣಗೊಳ್ಳಬೇಕು. ಆದರೆ ಜುಲೈ ಎರಡನೇ ವಾರದಲ್ಲಿ ಅಂತಿಮವಾಗಿರತಕ್ಕಂಥ ಒಂದು ನಿಯಮಾವಳಿಯನ್ನು ಕೂಡ ಪ್ರಕಟಣೆ ಮಾಡಬೇಕು. ಅದಾದ ನಂತರ ಈ ಒಂದು ಈ ಸ್ವತ್ತು ವಿತರಣೆ ಸಂಬಂಧಪಟ್ಟಂತೆ ಅದಕ್ಕೊಂದು ರೀತಿಯಲ್ಲಿ ಮಾ ಅದರ ಒಂದು ಮಾರ್ಗಸೂಚನೆಯನ್ನು ಪ್ರಕಟ ಮಾಡಬೇಕೆಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅವುಗಳಿಗೆ ಸಂಬಂಧಪಟ್ಟಂಥ ಆ ಒಂದು ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.